ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡುವ ಮಚ್ಚೆಗಳು. ಮೊದಲನೆಯದಾಗಿ, ಬಲಮಂಡಿಯಲ್ಲಿ ಮಚ್ಚೆ ಇದ್ದರೆ ಸಕಲ ಸಂಪತ್ತು ಬರುತ್ತದೆ. ಬಲ ಮತ್ತು ಎಡಗೆಡ್ಡೆಗಳ ಮೇಲೆ ಮಚ್ಚೆಗಳಿದ್ದರೆ ಶ್ರೀಮಂತರಾಗುತ್ತಾರೆ. ಬಲಗಣ್ಣಿನ ಕಪ್ಪು ಮೊಟ್ಟೆಯ ಎಡಭಾಗದಲ್ಲಿ ಮಚ್ಚೆ ಇದ್ದರೆ ಅವರು ಶ್ರೀಮಂತರಾಗುತ್ತಾರೆ. ಬಲಕಣ್ಣಿನ ರೆಪ್ಪೆಯ ಬಲಭಾಗದಲ್ಲಿ ಮಚ್ಚೆ ಇದ್ದರೆ ಧನವಂತರಾಗುತ್ತಾರೆ. ಗಲ್ಲದ ಮಧ್ಯದಲ್ಲಿ ಮಚ್ಚೆ ಇದ್ದರೆ ಧನವಂತರಾಗುತ್ತಾರೆ. ಬಲವೃಷಣದಲ್ಲಿ ಮಚ್ಚೆ ಇದ್ದರೆ ಶ್ರೀಮಂತರಾಗುತ್ತಾರೆ. ಹಣೆಯ ಬಲಭಾಗದಲ್ಲಿ ಮಚ್ಚೆ ಇದ್ದರೆ ಶ್ರೀಮಂತರಾಗುತ್ತಾರೆ. ಬಲಕೈನ ಮಣಿಕಟ್ಟಿನ ಬಲ ಮತ್ತು ಎಡಭಾಗದಲ್ಲಿ ಮಚ್ಚೆಗಳಿದ್ದರೆ ಅವರು ಶ್ರೀಮಂತರಾಗುತ್ತಾರೆ. ಗಂಟಲಿನ ಮೇಲೆ ಮಚ್ಚೆ ಇದ್ದರೆ ಪತ್ನಿಯಿಂದ ಆಸ್ತಿ ಕೂಡಿ ಬರಲಿದೆ. ಎದೆಯ ಬಲಭಾಗದಲ್ಲಿ ಮಚ್ಚೆ ಇದ್ದರೆ ಅವರು ಶ್ರೀಮಂತರಾಗುತ್ತಾರೆ. ಬಲ ಅಂಗೈಯ ಬೆರಳಿನ ಕೆಳಗೆ ಮಚ್ಚೆ ಇದ್ದರೆ ಅದೃಷ್ಟ ಬರುತ್ತದೆ. ಗಂಟಲಿನ ಎರಡೂ ಬದಿಯಲ್ಲಿ ಮಚ್ಚೆ ಇರುವವರು ಶ್ರೀಮಂತರಾಗುತ್ತಾರೆ. ಸ್ನೇಹಿತರೆ, ಇಂತಹ ವಿಡಿಯೋಗಳಿಗಾಗಿ B R books library ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching video.